ಫ್ರೆಂಡ್ಸ್, ಹ್ಯಾಪಿ ಸಂಡೇ ಎಲ್ಲರಿಗೂ.
Hi guys, welcome back to our YouTube channel. Today we are doing A to Z challenge.
Friends, rules regulation ಏನಂದರೆ 1 ಅವರ್ ಒಳಗಡೆ ಒಂದು ಅಂಗಡೀಲಿ ಎರಡು ಥಿಂಗ್ಸ್ ಅಷ್ಟೇ ತಗೋಬೇಕು. ಬನ್ನಿ ಇವಾಗ
ಆರ್ಡರ್ ವೈಸ್ ಆಗಿ ಹೋಗ್ಬೇಕು ಗೈಸ್. ಎ ಆದ್ಮೇಲೆ ಸಿ ಆ ಥರ ಅಲ್ಲ, ಎ ಬಿ ಸಿ ಅದೇ ಥರ.
ಫ್ರೆಂಡ್, ಹೋಗ್ತಾ ಇದ್ದೀವಿ ಇವಾಗ ಪರ್ಚೇಸ್ ಮಾಡೋದಕ್ಕೆ. 200 ರುಪೀಸ್ಗೆ ಏನೇನು ತರಬೇಕು ಅಂತ. ನನ್ನ ಮಗಳನ್ನೀಗ ಮನೆಗೆ ಗೇಟ್ ಹಾಕ್ತಾ ಇದ್ದಾಳೆ, ಅಲ್ಲಿಂದ ಹೊರಡ್ತಾ ಇದ್ದೀವಿ.
ಗೈಸ್, ಪರ್ಚೇಸ್ ಮಾಡಿದ್ಮೇಲೆ ಹಂಗೆ ವಾಪಸ್ ಮನೆಗೆ ತರಬೇಕು.
ರೂಲ್ಸ್ ರೆಗ್ಯುಲೇಷನ್ ಹೇಳ್ತಾಳೆ, ಕೇಳ್ಕೊಳ್ಳಿ. ಏನೇನು ರೂಲ್ಸ್ ರೆಗ್ಯುಲೇಷನ್ ಅಲ್ಲಿ ಎಕ್ಸ್ಪ್ಲೈನ್ ಮಾಡಮ್ಮ.
ಒಂದು ಅಂಗಡಿಲಿ ಎರಡೇ ಐಟಮ್ ತಗೋಬೇಕು ಮತ್ತು ಆರ್ಡರ್ ವೈಸಾಗಿ ಹೋಗಬೇಕು. ಪರ್ಚೇಸ್ ಎಲ್ಲ ಮಾಡಿದ್ಮೇಲೆ ಅಲ್ಲೇ ಏನೂ ತಿನ್ನೋಂಗಿಲ್ಲ, ಎಲ್ಲ ಮನೆಗೆ ತರಬೇಕು ಗೈಸ್.
ತಿನ್ನೋ ಪದಾರ್ಥಗಳನ್ನ ಸುಮ್ಮ ಸುಮ್ಮನೆ ತಿನ್ನಂಗಿಲ್ಲ.
ತಿನ್ನೋದಂತ ಇಲ್ಲ, ಎನಿ ಐಟಮ್. ಗೈಸ್, ಇವಾಗ ಹೋಗ್ತಾ ಇದೀವಿ. ಎಲ್ಲಿ?
ಪಾಂಡವಪುರ ಮಾರ್ಕೆಟ್ ಒಳಗಡೆ, ಸಿಟಿ ಒಳಗಡೆ.
ಪಾಂಡವಪುರ ಮಾರ್ಕೆಟ್ ಒಳಗಡೆ ಗೈಸ್.
ಎಲ್ಲೆಲ್ಲಿ ಏನೇನು ಸಿಗುತ್ತೆ ಅದು.
ಎಲ್ಲಿ ಏನೇನು ಸಿಗುತ್ತೆ ಅಲ್ಲಿ.
ಹಂಗಲ್ಲ ಕಣ ಭಯ್ಯ.
ಏಣ ನೋಟಾ?
ಗಾಯ್ಸ್, ಎ ಇಂದ ಆಲ್ಪೆನ್ಲಿಬೆ ತಗೊಂಡಿದ್ದೀನಿ. ಬಿ ಇಂದ ಒಂದು ಬ್ರೂ ಕೊಡಿ. ಬಿ ಇಂದ ಬ್ರೂ ತಗೋತಾ ಇದ್ದೀನಿ. ಓ, ಬನಾನ ಬಿದ್ಬಿಡ್ತು ಫ್ರೆಂಡ್.
ಎಷ್ಟಕ್ಕೆ 2 ರೂಪಾಯಿದು?
ಬ್ರೂ ಅದೇ ಬಿದ್ದೋಯ್ತು, ನಾನೇನು ಮಾಡಿದ್ದೆ.
ಬೇಕಾ ನಿಮಗೆ?
ಹಾಂ, ಬ್ರೂ ಕೊಡಿ.
ಎಷ್ಟು?
ಒಂದು.
ನಮ್ಗೆ ಚೇಂಜ್ ಬೇಕನ್ನೋ 100 ರೂಪಾಯಿಗೆ 2 3 ರೂಪಾಯಿ ಹ್ಞೂ ಮಾಡಿ.
ಹಾಂ, ಫೋನ್ಪೇ ಮಾಡ್ತೀನಿ, ಕೊಡಿ.
ಸರಿ, 3.
ಚೇಂಜ್ ಇಲ್ಲ ಅಂತಿದ್ದಾರೆ ಫ್ರೆಂಡ್. ಬ್ರೂ ಮತ್ತು ಇದನ್ನು ತೊಗೊಂಡಿದ್ದೀನಿ. ಎರಡ, ಇದೊಂದು ಅಂಗಡೀಲಿ ಎರಡೇ ಎರಡೇ ಪರ್ಚೇಸ್ ಮಾಡೋಕ್ಕಾಗೋದು, ಸೊ ಎರಡೇ. ನೋಡಿ ಫ್ರೆಂಡ್, ಪಾಪು ಈ ಅಂಗಡೀಲಿದ್ದಾಳೆ.
ಗೈಸ್, ಚೇಂಜ್ ಇಲ್ಲ, ನಾವು ಒದ್ದಾಡ್ತಾ ಇದೀವಿ. ನಾವು ಚೇಂಜ್ ಒದಾಡ್ತಾ ಇದೀವಿ ಇಲ್ಲಿ. ಚೇಂಜ್ ಸಿಕ್ಕಿಲ್ಲ ನಮಗೆ.
ಏನು ಎಷ್ಟು?
2 ರೂಪಾಯಿ.
ಇಲ್ಲಿ ನನ್ನ ಮಗಳಿಗೆ ಯಾವ ಸಿಕ್ತು ಅಂತ ಗೊತ್ತಿಲ್ಲ, ಅವಳು ಅಲ್ಲೇ ಅಲ್ಲೋಗಿ ನಿಂತಿದ್ದಾಳೆ. ಬನ್ನಿ ನೆಕ್ಸ್ಟ್. ಎಲ್ಲ ಅಮಾವಾಸ್ಯೆ ಫುಲ್ ಪರ್ಚೇಸಿಂಗ್ ಫ್ರೆಂಡ್ ಎಲ್ಲರೂ. ನನ್ನ ಮಗಳನ್ನು ಸಿಕ್ಕಿದ್ಲು ನೋಡಿ, ಇಲ್ಲೇ ಇದ್ದಾಳೆ ಇವಳು. ಬನ್ನಿ, ನಾವಿವಾಗ ಸಿ ಫಾರ್ ಏನು ತಗೋಣ ಅಂತ. ಗಾಯ್ಸ್, ಸಿ ಫಾರ್ ಕುಕುಂಬರ್ ತಗೋತಾ ಇದ್ದೀನಿ ಸಿ ಫಾರ್ಗೆ. ಅದು ಯೂಸ್ ಆಗುತ್ತೆ, ಅದಕ್ಕೋಸ್ಕರ ತಗೋತಾ ಇದ್ದೀನಿ. ಗಾಯ್ಸ್, 10 ರೂಪಾಯಿ ಒಂದು ಸೌತೆಕಾಯಿ. ಸಿ ಫಾರ್ ಕುಕುಂಬರ್ ತಗೊಂಡಿದ್ದೀನಿ. ಇದು 20 ರೂಪಾಯಿ, ಅದು 15 ರೂಪಾಯಿ. ನೋಡಿ ಗಾಯ್ಸ್, ನಮ್ಮ ಪಾಂಡವಪುರದ್ದು ದೊಡ್ಡ ಗಣಪತಿ. ಎಲ್ಲ ಅಮಾವಾಸ್ಯೆ ರಶ್.
F D E F Fevikwik ಕೊಡಿ. ಎಫ್ ಫಾರ್ ಫೆವಿಕ್ವಿಕ್ ತಗೋತಾ ಇದ್ದೀನಿ. ಒಂದು ಚೇಂಜ್ ಇಲ್ಲಲ್ಲ, ಫೋನ್ಪೇನೂ ಹೋಯ್ತಾ ಇಲ್ಲ. G for gum, G for gum ತಗೋತಾ ಇದ್ದೀನಿ ಫ್ರೆಂಡ್ ನಾನು. ಗಮ್ಮು ಮತ್ತು ಡಿ ಸಿಗಬೇಕು. Gum 5 rupees. F for Fevikwik. ಈಗ ಝೆಡ್ ಒಂದು ಅಂಗಡೀಲಿ ಎರಡು ತಗೊಂಡಿದ್ದೀನಿ, ಎರಡು ಫಿನಿಶಿಂಗ್ ಆಯಿತು. ಇನ್ನು ನೆಕ್ಸ್ಟ್ ನೋಡೋಣ ಬೇರೆ ಅಂಗಡಿ.
ಒಂದು ಮಾರ್ಟಿಗೆ ಬಂದಿದ್ದೀನಿ. We go to the challenge guys. ಈಗ ಸಿ ಫಾರ್ ಸೆಂಟರ್ ಫ್ರೆಶ್ ಮಾಡ್ತಾಯಿದ್ದೀನಿ ನಾನು. ಹೀಗೆ ಮತ್ತು ಡಿಗೆ. ಈ ಡಿ ಹೆಂಗೋ ಸಿಕ್ಕಿತ್ತು, ಅದೇ ಇದಿರಲಿಲ್ಲ ಚೇಂಜ್. ಇವಾಗ ಇದೇ ಇಲ್ಲ.
ಒಂದು.
ಎರೇಸರ್ಸ್ ಅಂಡೇಲಿ ಏನಿತ್ತು, ಸುಮ್ಮನೆ ಡಿ ಫಾರ್ 20 ರೂಪಾಯಿ ಕೊಟ್ಬಿಟ್ಟು ಡೇಟ್ಸ್ ತಗೊಂಡು ಬನ್ನಿ. ಇದು chocolate. I E for eraser. Guys, let's go for bakery. ಬೇಕ್ರಿಗೆ ಹೋಗೋಣ. ನಿಮಿಷ ಆಯಿತು ಎರೇಸರ್ಗೆ. ಇಲ್ಲ ಗೈಸ್, ಅದಕ್ಕೆ ಬಿ ಫಾರ್ ಬ್ರೂ. ನೀವು ನೋಡಿ, ಲೋ ಬಜೆಟ್ ನಮ್ಮದು. ಕೆ ಸಿಕ್ಕಿಲ್ಲ. Searching for K. Kisan Jan, come, let's go. K ಏನದು? ಇ ಎಲ್ಲೋ. ಬಿ ಫಾರ್ ಏನು ತಗೊಂಡೆ? ಎರೇಸರ್. Let's go. ಬರ್ತಾ ಇದ್ದಾರೆ ಗೈಸ್, ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ವೆಯ್ಟ್. ಇಲ್ಲಿ ಇಲ್ಲಿ ನಮ್ಮಮ್ಮ, ನಮ್ಮಮ್ಮ, ನಮ್ಮಮ್ಮ ಗೈಸ್, ನಮ್ಮಮ್ಮ.
ಬನ್ನಿ ಗಾಯ್ಸ್, ಅಲ್ಲೋಗೋಣ. ತುಂಬ ರಶ್ ಇದ್ದಾರೆ ಇಲ್ಲಿ, ಅಲ್ಲೋಗೋಣ. ಇಲ್ಲಿ ಪರ್ಚೇಸ್ ಮಾಡೋಣ. ಡಿ ಮೇಡಮ್, ಒಂದು ಡೌಸ್ ಶಾಂಪು.
ಡವ್ ಶಾಂಪು ಒಂದು ಶೀಟಾ?
ಒಂದು ಚಿಕ್ಕದು, ಒಂದೇ ಒಂದು.
ಸಿಂಗಲ್ 2 ರೂಪಾಯಿದ?
ಹಾಂ.
ಒಂದೇ ಒಂದಾ?
ಹಾಂ.
ಚೇಂಜ್ ಬೇಕು.
ಇನ್ನು ಎಗ್. D E F egg, D egg ಒಂದು, ಡಿ ಒಂದು ಎಗ್.
ಎಷ್ಟು ಬೇಕು? ಮೊಟ್ಟೆ ಎಷ್ಟು ಬೇಕು? ಹಾಂ, ಅಷ್ಟೇನಾ?
ಅಷ್ಟೇ. ಡವ್ ಶಾಂಪು ಸಿಕ್ತು ಗಾಯ್ಸ್, ಒಂದೇ ಒಂದು ಎಗ್. DEF ಆಯಿತು. Thanks guys. ಇಲ್ಲಿ honey, H for honey, H.
20 ರೂಪಾಯಿ.
ಒಂದು ಹನಿ ಚಿಕ್ಕದು ಕೊಡಿ, 10 ರೂಪಾಯಿ.
ಏನು?
ಜೇನುತುಪ್ಪದ.
ಒಂದು 30 ರೂಪಾಯಿಗೆ ಕಾರ್ನ್ಫ್ಲೋರ್ ಕೊಡ್ರಿ, ಕಬಾಬ್ ಪುಡಿ ಕೊಡ್ರಿ 30 ರೂಪಾಯಿಗೆ.
10 ರೂಪಾಯಿಂದ ಸನಿ. Let's go. ಓ, ನೀವು ಇಲ್ಲೇ ಸಿಕ್ಕಿದ್ರ, ನನ್ನ ಮಗಳು ಇಲ್ಲೇ ಸಿಕ್ಕಿದ್ರು ನೋಡಿ. ಗಾಯ್ಸ್, I ಸಿಗ್ತಾ ಇಲ್ಲ. ಐ ಆದಮೇಲೆ E D E F G, ಜಿಯಿಂದ ginger, G ಇಲ್ಲ. ಈಗ G H I J, ಜೆಯಿಂದ ಜಲ್ಲು. ಸರ್, ಒಂದು ಜೆಲ್ ಕೊಡಿ. ಜೆ ಜೆ ಜಿಯಿಂದ ಜೇಮ್ಸ್. ಎಸ್ ಸರ್, ಒಂದು ಜೇಮ್ಸ್. ಒಂದು ಜೇಮ್ಸ್ ಸಿಕ್ತು ಜಿಯಿಂದ.
ಹಾಂ,
ಒಂದು ಜೆಲ್ ಕೊಡಿ ಸರ್.
ಫೋನ್ ಪೇ ಮಾಡಿರಾ?
ಜೆಯಿಂದ ಜೆಲ್ಲು.
ಹಾಕು, ಇನ್ನೂ 1 ರೂಪಾಯಿ ಹಾಕು.
K for
57, 57.
chocolate. L for J K L L ಇದೈತೆ.
ಇನ್ನು ಇನ್ನೊಂದು ರೂಪಾಯಿ ಇದೆ.
ಬನ್ನಿಗ Z for zip ತಗೋತೀನಿ. ಈಗ ಜಿಪ್ಪಲ್ಲಿ ಏನೇನಿದೆ ಅಂತ ಇದೆ ನಮ್ಮ ಇದು. ಸರ್, ಜಿಪ್ ಕೊಡಿ ಒಂದು.
ಹಲೋ,
ಒಂದು
445 ಲಾಸ್ಟು. ಏನು ಬರ್ತದ ನೋಡು ಫಸ್ಟು.
ಹ್ಞೂ, ನಾನು ವೆಂಕಟೇಶ್ DVS ಅಂತ ಬರುತ್ತೆ.
DS Venkatesh ಅಂತ ಬಂದೊಂದು.
ಏನು ಯಾವುದು?
ಜಿಪ್ಪು ಯಾವುದಾದ್ರೂ ಒಂದು ಜಿಪ್ ಅನ್ನೋದು ಕೊಡಿ.
ಏನಕ್ಕೆ ಅಕ್ಕ ನೀವು ಏನಕ್ಕೆ ಅಂತ ಹೇಳಿದ್ರು?
ವಾವ್.
ಟಾಸ್ಕ್ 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 ಮಾಡ್ತಾ ಇದೀವಿ, ಅದಕ್ಕೆ ಜೆ ಇಂದ ಜೆಡ್ ಜಿಪ್ ಕೊಡಿ.
ಹಾಂ, ಏನು ಹೇಳು?
ಇದೇ ಬರೋದಾ?
ಹಾಂ, ಜಿಪ್ಪನೇ ಇದು.
ಅದೇ ಒಂದು ಪುಟಾಣಿ ಹಿಂಗೆ ಅದು ಬರುತ್ತಲ್ಲ ಅದು,
ಅದು ಬರೀ ಲಾಕ್ ಅದು.
ಅದೇ ಕೊಡಿ. ಎಷ್ಟು
10 ರೂಪಾಯಿ ಅದು.
ಇದಾದ್ರೆ ಎಷ್ಟು?
5 ರೂಪಾಯಿ.
ಹಾಂ, ಅದು 5 ರೂಪಾಯಿನೇ ಕೊಡಿ. ಅದು ಯೂಸ್ ಇಲ್ವಾ ಇನ್ನ?
ಹಾಂ, ಪ್ಯಾಂಟ್ಗೆ ಹಾಕೋಬೋದು.
ಇದು ಯೂಸ್ ಆಗಲ್ವಾ? G for zip. ಬನ್ನಿ ಗಾಯ್ಸ್, ಈಗ ವೀಯಿಂದ ತಗೊಳಕ ಹೋಯ್ತಾ ಇದ್ದೀನಿ. ವ್ಯಾಸ್ಲೀನು ಸರ್, ಒಂದು ವ್ಯಾಸ್ಲೀನ್ ಕೊಡಿ.
ಯಾವ್ದು ಹೇಳಿ?
ಅದೇ 10 ರುಪೀಸ್ ಬರುತ್ತಲ್ಲ ಚಿಕ್ಕದು.
ಎಲ್ಲ ಕಲರು ಎಲ್ಲೋ
ಹಾಂ, ವ್ಯಾಸ್ಲೀನ್ ಅಂತ ಬರುತ್ತಲ್ಲ, ಯಾವುದೋ ಒಂದು ಕೊಡಿ.
ವೈಟು. ಅಲ್ಲ, ಇದು ಬೇಕಾ ಅಂತ ಕೇಳ್ತಾ ಇದ್ದೀನಿ. ಅದಕ್ಕೆ
ವೀಯಿಂದ ಇದೆಯಾ? ಹಾಂ ಕೊಡಿ.
ವಿಯಿಂದ ವ್ಯಾಸ್ಲಿನು 10 ರುಪೀಸ್. ಈ ಫ್ರೆಂಡ್, ಬೇಕ್ರಿಗೆ ಬಂದಿದ್ದೀನಿ ಈಗ. ಡಬ್ಲ್ಯೂಯಿಂದ ಏನು ಸಿಗುತ್ತೆ ಅಂತ ಹುಡ್ಕೋಣ.
45 ಮೇಡಮ್.
ಫ್ರೆಂಡ್, ನನ್ನ ಮಗಳಿಗಿಂತ ಮುಂಚಿತವಾಗಿ ನಂದೇ ಪರ್ಚೇಸಿಂಗ್ ಮುಗ್ದೋಗಿದೆ. ಏನೇನು ತಗೊಂಡಿದ್ದೀನಿ, ಏನೇನು ತಗೊಂಡಿಲ್ಲ ಅಂತ ಮನೇಲಿ ಶೇರ್ ಮಾಡ್ತೀನಿ ಬನ್ನಿ. ಗಾಯ್ಸ್, ಎಕ್ಸ್ಪಾರಿಗೆ ನಾನು ಜೆರಾಕ್ಸ್ ತಗೊಳಕ್ಕೆ ಬಂದಿದ್ದೀನಿ. ನನ್ನ ಮಗಳು ಅಲ್ಲಿ ಮೆಡಿಕಲ್ ಹತ್ರ ಹೋಗ್ತಾ ಇದ್ದಾಳೆ. ಜೆರಾಕ್ಸ್ ಅಂದರೆ ಒಂದು 2 ರುಪೀಸ್ ಆಗ್ಬೋದು. ಬನ್ನಿ, ಜೆರಾಕ್ಸ್ ಮಾಡ್ತೀನಿ.
A for F for Aachi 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 coriander powder. Back to Indra store and take Hajmola. ಅಮ್ಮ, ಎರೇಸರ್ ಒಂದೇ ತೊಗೊಂಡಿದ್ದು, ಹಾಜ್ಮುಲ ತೊಗೊಂಡಿದ್ದು. Hajmola, C Hajmola. Let's go to home.
Exam ಓದ್ಕೋತಾಳೆ.
ಇಲ್ಲ guys, D for dates. Dates ಬಿಟ್ಟರೆ ಬನ್ನಿ, ಅಲ್ಲಿ ಹೋಗೋಣ ಅಂಗಡಿಗೆ. ಪಾಂಡವಪುರದಲ್ಲಿ ಜಾಸ್ತಿ rush. So F for flower, flower, flower. ನೋಡಿ ನಾನು ಫ್ಲಾರ್ ಫ್ಲಾರ್ ನೋಡಿ, ನಂತರ ಯಾರು ಇರ್ತಾರೆ ಇದೆ ಎಷ್ಟೆಲ್ಲ ನೋಡಿ ಸಿಕ್ಬಿಟ್ಟಿದೆ. ಡಿ ಫಾರ್ ಡೇಟ್ಸ್ ಅಷ್ಟೇ ಗೊತ್ತಿರೋದು ನನಗೆ. ತಿರ್ಗಾ ನಾನು ಒಂದು ಡೇಟ್ಸ್ ಅಂಗಡಿಗೆ ಹೋಗಿದ್ನಲ್ಲ, ಅಲ್ಲಿ ಹೋಗ್ತೀನಿ. ಅಲ್ಲೇನೋ ತಗೊಂಡಿಲ್ಲ ನಾನು ಗೈಸ್. ಅಲ್ಲಿ ಹೋಗ್ಬಿಟ್ಟು ನಾನು ಇದು ತಗೋತೀನಿ, ಕಾಪಿಕೋ ಚಾಕ್ಲೇಟ್. ನನಗೆ ಸಿಕ್ಕಿಲ್ಲ, ಅದಕ್ಕೆ ಸಿ ಮತ್ತು ಬಿ ತಗೊಂಡಿದ್ದೀವಿ ಗೈಸ್. ಬನ್ನಿ, ಫಾರ್ ಡೇಟ್ಸ್ ಮೀನ್ಸ್ ಖರ್ಜೂರ. ಬನ್ನಿ ಹೋಗೋಣ. ತಾತನ ಹತ್ರ ಹೋಗ್ಬಿಟ್ಟು ಒಂದು ಫ್ಲವರ್ ಇಸ್ಕೋಬೇಕು. ಕಮಾನ್, ಯಾವುದಾದ್ರೂ ವೇಸ್ಟ್ ಫ್ಲವರ್ ಅಷ್ಟೇ. ಬನ್ನಿ, ಎಲ್ ಫಾರ್ ಲೆಮನ್ ತಗೊಂಡಿದ್ದೀನಿ ನಾನು. ಕೊಡ್ತೀನಿ ನಾನು ನ್ಯಾಯ. ಏನಮ್ಮ ಕಾಫಿ ಇಲ್ಲಾಂದ್ರೆ ಸಿ ಜೆ ಲಾಲಿಪಾಪ್. ಇದು ಜಾಲಿ ಅಂತ. ಇದು ಡಿ ಮಾತ್ರ, ಡಿ ಮತ್ತು ಇ. ಇಲ್ಲಿ ಎರೇಸರ್ ಇಲ್ಲ, ನಾನು ತಗೋಬೇಕಾಗಿರೋದು. So that I want to go all. ಬನ್ನಿ, 3 ರುಪೀಸ್. ಸಿ ತಗೊಂಡಿದ್ದೆ, ಅಲ್ಲೇ ಬಿಟ್ಬಿಟ್ರೆ ಕಾಸು ಜಾಸ್ತಿ ಹೋಯ್ತದೆ ಅಂತ ಇದಕ್ಕೆ ಇಲ್ಲಿ ಏನಾದರೂ ತಗೊಳ್ಳೋಣ ನೋಡ್ತಾಯಿದ್ದೀನಿ ಗೈಸ್. ಬನ್ನಿ. ಓ, ಸಿಗ್ತಾ ಇಲ್ಲ ನನಗೆ ಎ ಫಾರ್. ಗೈಸ್, ನಾನು ಆಲ್ಪಂಬೀಬೆನ ನಾನು ಅಂಗಡೀಲಿ ಎಲ್ಲಾರು ತಗೋತೀನಿ, ಇಲ್ಲಿ ಆಲ್ಪಂಬೀಬೆ ಇಲ್ಲ guys. So I am searching cardamom.
C cardamom, C for cardamom. Again go for dates ಅಂಗಡಿ and bring the coffee for chocolate. ಅಲ್ಲೇ ನೋಡಿ ನಾನು ಕಾಫಿ ಫಾರ್ ಚಾಕ್ಲೇಟ್ ಅಂತ. ಇಂಕ್ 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 ಬಿಟ್ಟರೆ ಇನ್ನೇನು ಗೊತ್ತಿಲ್ಲ ನಮಗೆ. Come, let's go. Ink ink ಬಿಟ್ಟರೆ ನೀಡಲ್ ಮೀನ್ಸ್ ಸೂಚಿ. ನೀಡಲ್ ನೀಡಲ್ ನೋಡಿ, ನಂತರ ತಲೆ ಒರೆಸೋರು ಯಾರಿದ್ದಾರೆ. ಡಿ ಫಾರ್ ನಾನು ತೋರ್ಸಿಕ್ಕಿಲ್ಲ, ನಮ್ಮ ಅಮ್ಮ ಇದ್ದಾನೆ. ನೆಕ್ಸ್ಟು ಇದು.
ನೋಡಿ ಫ್ರೆಂಡ್, ಈಗ ಪರ್ಚೇಸ್ ತಗೊಬಂದ್ವಿ. ಅವಳದು ಪರ್ಚೇಸ್ ತಂದಿದ್ದಾಳೆ.
ಎ.
ಏನಂತ ಕೇಳೋದೀಗ.
ಎ
ಸುರೀರಿ, ಕೆಳಗಡೆ ಇದೆ.
ನಾವು ಸುರಿಯಲ್ಲ, ನೀವು ತೆಗಿ. ನಾವು ಒಂದೊಂದಾಗೆ ತೆಗಿತೀವಪ್ಪ. ಏನೀಗ? ಹಾಂ, ಫೋನ್ ಕೊಡ್ತೀನಿ ತಡೀಲಿ. ಹಾಂ.
ಹಾಂ, ಎ ಇಂದ.
ಇಂದ ಏನೇ ಇಲ್ಲ ನಮ್ಮ ಅಮ್ಮನ ಹತ್ರ ಗೈಸ್.
ವಾ, ಆ್ಯಪಲ್ಲಿ ಲಾಲಿಪಾಪ್.
ಗೈಸ್, ನಮ್ಮ ಅಮ್ಮಂದು ಅಪ್ಪಾಚಿ ಆಗಿದೆ, ಇದು ಕೌಂಟ್ ಇಲ್ಲ. ನಮ್ ನೋಡಿ ಎಸ್.
ಫ್ರೆಂಡ್ ನೋಡಿ, ಸೇಮ್ ಸೇಮ್ ತಂದ್ಬಿಟ್ಟಿದ್ದೀವಿ.
ಎಸ್
ಓಕೆ, ಕೌಂಟ್ ಮಾಡಿ.
1 B B yellow B for.
B for.
Guys, ನಂಗೆ ಬಿನೇ ಕಾಣ್ತಾ ಇಲ್ಲ.
B for, B for ನಂದು ಕಾಣ್ತಾವಲ್ಲಪ್ಪ.
ನಮ್ಗೆ ಸಿಕ್ತು ಬಿ.
ಸಿಕ್ತಾ?
ಹ್ಞೂ.
ನಮ್ಮದೆಲ್ಲ ಬಿದ್ದೇ ಹೋಗಿದೆ ಫ್ರೆಂಡ್. ಬಿ ಎಲ್ಲ ಬಿದ್ದೋಗಿದೆ ಫ್ರೆಂಡ್. ಅಯ್ಯೋ ಮಂಜುನಾಥ, ಬಿ ನಂದು ಬಿದ್ದೋಗಿದೆ. ಇಲ್ಲ ಫ್ರೆಂಡ್, ಬಿದ್ದೋಗಿಲ್ಲ, ಐತೆ. ಬಿ ಫಾರ್ ಬ್ರೂ. ವಾ, same same. Okay, C for ತೆಗಿರಿ. ಸೆಂಟರ್ ಫ್ರೆಶ್ ತಗೊಂಡಿರ್ತೀರಿ ಆಯ್ನಾ? ಸಿ ಫಾರ್ ತೆಗಿರಿ. ಸೆಂಟರ್ ಫ್ರೆಶ್ ಫ್ರೆಂಡ್. ನಾವು ನೋಡಿ ಯೂಸ್ಫುಲ್ ಅಲ್ಲ, useful cucumber. D for, D for.
D for date. ಅಪ್ಪಂಗೆ ಇದು ಯೂಸ್ ಆಯ್ತದೆ guys, Dates.
D for. ಇವರು ಡೇಸ್ ತಗೊಂಡಿದ್ದಾರೆ, ನಾವು ಡವ್ ಶಾಮ್ ತಗೊಂಡ್ಬಂದಿದ್ದೀವಿ. ನಮ್ಮದು ನಾಲ್ಕು ಐಟಮ್ ಆಯಿತು. ಇವ್ರದ್ದು ಐದನೇ ಐಟಮ್ ನೋಡೋಣ.
ಫಸ್ಟ್ ನೀ ತಗ್ರಿ ಇವಾಗ.
ಆಮೇಲೆ ಇ ಫಾರ್ ಅಲ್ವಾ?
ಹ್ಞೂ, ಇ.
ಇ ಅಂದರೆ egg. Friend, E for egg. ಹಾಂ, ಇಡಿ.
ಇ ಫಾರ್ ಎರೇಸರ್, 3 ರೂಪಾಯಿ, 6 ರೂಪಾಯಿ.
ರೇಸರ್. ಓಕೆ ಓಕೆ, ಆಯಿತು. ನಿಮ್ಮದು ಇದಕ್ಕೆ ಇದಕ್ಕೆ ಸಮ ಆಗಲಿಲ್ವಾ? ನೆಕ್ಸ್ಟು ಇ ಆಯ್ತಲ್ವಾ?
ತಿನ್ನೋದಲ್ಲ ಪಾಪ ಇದು.
ಮೊಟ್ಟೆ ನೋಡ್ಬಿಟ್ಟು ಓಡ್ಬತ್ತಾನೆ ಅವನು, ಮೊಟ್ಟೆ ಬೆಂದಿದೆ ಅನ್ಕೊಂಡು.
ಈ
ಹಾಂ.
E F.
F F ಏನು ತಗೊಂಡ್ರಿ?
F for flower free.
ಇದು ನೋಡಿ ಫ್ರೆಂಡ್, ಯೂಸ್ ಇಲ್ಲ ಇರೋದು ಒಂದೇ ಒಂದು ತಂದಿದ್ದಾರೆ.
F for flower.
ನಾನು ನೋಡಿ ಫ್ರೆಂಡ್, ಫೆವಿಪಿಕ್ ತೊಗೊಂಡಿದ್ದೀನಿ. F for Fevikwik. ಹಾಂ, next.
F for flower, free flower.
ಹಾಂ, ಈ ಆಯ್ತು, ಇ ಆಯಿತು. ಆಮೇಲೆ?
E F G G G for James.
ಓ, ನೀವು ಜೇಮ್ಸಾ? ನಾವು James same.
E F G.
ಹಾಂ.
H H H ನನ್ನ ಫೇವ್ರೇಟ್ ಗೈಸ್.
ಹೆಚ್ಚು ನಾನೇನು ತಗೊಂಡೆ? ಹನಿ.
H for Hajmola.
Hajmola ತಗೊಂಡಿದ್ದಾರೆ, ನಾನು ಹನಿ ತಗೊಂಡಿದ್ದೀನಿ. ಹಾಂ, ಇದೆಲ್ಲ ಬರೀಬೇಕು, ಎಷ್ಟೆಷ್ಟು ಕೌಂಟ್ ಆಗುತ್ತೆ ಅಂತ.
E F G H I.
ದುಡ್ಡ ಎಷ್ಟು ಅಯ್ಯ? ಹಾಂ ಫ್ರೆಂಡ್, ನಾವು ಇಂಡಿಕಾ ತಗೊಬಂದಿದ್ದೀವಿ.
ನಾವು ಐಲ್ಯಾಂಡಿಂದ ಚಾಕ್ಲೇಟ್ ತಂದಿದ್ದೀವಿ.
ಐಲ್ಯಾಂಡಿಂದ ಚಾಕ್ಲೇಟ್ ತಗೊಂಡಿದ್ದಾರೆ ಅವರು. ಓಕೆ.
ಜೆ.
ನಾನಿದು J J J J J ಜೆಯಿಂದ jelly. ಓ, ಸೇಮ್ ಸೇಮ್ ತಗೊಬಿಟ್ಟಿದ್ದೀವಿ. ಓಕೆ, ಎಷ್ಟು?
ಜೆ ಅಂದಮೇಲೆ ಕೆ.
ಕೆ.
ಓಕೆ, ಇಲ್ಲ.
ಕೆ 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 ನಾನೇನು ತಗೊಂಡೆ? ಕೆ, ಹಾಂ, ಕೆಯಿಂದ ಕ್ಲೆಫ್ಟಿಪ್ ತಗೊಂಡಿದ್ದೀನಿ ಇದು.
ಕೆ ಇಂದ my favourite chocolate Kit Kat.
Kit Kat ತಗೊಂಡವ್ರೆ, ನಾನು ಚಾಕ್ಲೇಟ್ ತಗೊಂಡಿದ್ದೀನಿ. ಅದು ಇದು ನನಗೆ ಥ್ರೋಟ್ಗೆ ಈಸಿ ಆಗುತ್ತೆ.
ಕೆ ಅಂದಮೇಲೆ?
ಎಲ್.
L for
ಎಲ್ಲ ಮರ್ಕದೆ ಬಂದ್ಬಿಟ್ನಲ್ಲಪ್ಪ. ಲೆಮನ್ ತಗೊಳ್ಳೋಣ ಅಂತಂದು ಮರ್ಕೊಬಿಟ್ಟಲ್ಲ ಗಾಯ್ಸ್.
L. L for lemon. ಅಲ್ಲಿ ಉರುಳು ಹೋಯ್ತೈತೆ ಗೈಸ್.
ಹ್ಞೂ, ಆಯಿತು ಫ್ರೆಂಡ್, ಎಲ್ಲೋ ಮಿಕ್ಸ್ ಮಾಡ್ಕೊ ಬಂದ್ಬಿಟ್ಟಿದ್ದೀನಿ.
ಎಲ್ ನಾನು ತಂದಿದ್ದೀನಿ.
ಎಲ್ಲೋ ಇವ್ರು ತಂದಿದ್ದಾರೆ, ಮರ್ಕೊಬಿಟ್ಟಿದ್ದೀನಿ ನಾನು. ಓಕೆ.
ಏ, ಹೋಗು.
ನೆಕ್ಸ್ಟ್ ಎಲ್ಲ ಆದಮೇಲೆ?
ಎಮ್ಮು.
ಎಮ್ಮು ಏನು ತಂದಿದ್ದೀರಾ?
ಎಮ್ಮು ನಮ್ಮ ಅಮ್ಮನ ಫೇವ್ರೇಟ್. ನಮ್ಮ ಅಮ್ಮ ತಂದಿದ್ದು ನನ್ನ ಫೇವ್ರೇಟ್. ನೀರು ತೋರಿಸಿ.
ಗೋಲ್ಡ್ ಬಿಸ್ಕೆಟ್. ನಾನು ಮೊಗ್ದಾಲ್.
ನಾನು ಮ್ಯಾರಿಗೋಲ್ಡ್ ಅಲ್ಲ, ಮಸ್ಕಾ ಚಸ್ಕ, ಮಸ್ಕಾ ಚಸ್ಕ.
ನಾನು ಏನಿದು?
ಮಸ್ಕಾ ಚಸ್ಕ ನಂದು.
ಏನಿದು?
ಎಮ್ ಆದ್ಮೇಲೆ ಎನ್ನು.
ಎಮ್ಮು.
ಏನಿದು?
ದಾಲ್.
ದಾಲ್, ಮೂಂಗ್ ದಾಲ್.
ಮೂಂಗ್ ದಾಲ್.
ಕೆ ಎಲ್ಲಿ?
ನೀವೇನು?
ನಮ್ದು ಮಸ್ಕಾ ಚಸ್ಕ.
ಮಸ್ಕ ಚಸ್ಕ.
ಎಂ ಎನ್ನು.
ಎನ್ನ ಎನ್ನಿಂದ ಗಾಯ್ಸ್, ನಾನು ನೀಡ್ಲು ತಂದಿದ್ದೀನಿ ಕಡಿಮೆ ಬಜೆಟಲ್ಲಿ.
ಗೈಸ್, ನಾನು ನೀಡಲ್.
ವಾ, ನೀಡ್ಲ ಕಾಣ್ತಾರ. ಅಯ್ಯೋ ಅಯ್ಯೋ ಅಯ್ಯೋ, ನೀಡಲ್ ನೀಡಲ್ ಎಲ್ಲಿ ಎಲ್ಲಿದೆ ನೀಡಲ್ ಗಾಯ್ಸ್? ನೀಡಲೇ ಕಾಣ್ತಲ್ವಲ್ಲ ಗಾಯ್ಸ್.
ಗೈಸ್, ನಾವು ನೀಡಲು.
ವಾ, ಇವರು ನೀಡಲೇ ತಂದಿದ್ದಾರೆ ಗಾಯ್ಸ್. ನೂಡಲ್ಸ್ ಅಲ್ವಾ ನೀವು ಮನೆ ತಿನ್ನಕ್ಕೆ ತಗೊಂಡ್ರಲ್ಲ?
ನೀಡ್ I ತಾಡೀರಿ, ನೀಡಲ್.
ನೀಡಲ್ ಫ್ರೆಂಡ್, ಇದು ಕಾಣಿಸ್ತಿದ್ಯಾ ನೀಡಲ್?
ನಂದಿದು.
ಇವರು ನೀಡಲ್ ತಗೊಂಡಿದ್ದಾರೆ. ಅದೆಷ್ಟು? ನಮ್ಮದು ಕೇವಲ 2 ರೂಪಾಯಿ ಫ್ರೆಂಡ್. ನೀಡಲ್ ಆಯಿತು, ಏನಾಯಿತು ಆಮೇಲೆ?
ಎಂ.
ಎಮ್ಮ.
ಓ ಓ ಓ, ಇಲ್ಲೇ ಅದ. ಇಲ್ಲೂ ಅದೇ.
ನಾವು ಮೆಡಿಕೇರ್ ಎರಡೆರಡು ಸಲ ತಗೊಟ್ಟಿದ್ದೀವಿ ಲಯನ್ ತಗೊಳಕ್ಕೆ ಹೋಗಿ.
ಎಮ್.
ಲೆಮನ್ ತಗೊಳಕ್ಕೆ ಹೋಗಿ.
ಅದು ನನಗೆ ಆಯ್ತದ.
ಮೆಡಿಕೇರ್ ತಗೊಬಿಟ್ಟಿದ್ವಿ.
ನಂಗೆ ಆಯ್ತದ ಬಿಡಿ ಅದು.
ನೋಡಿ ಫ್ರೆಂಡ್, ಲೆಮನ್ ತಗೊಳಕ್ಕೆ ಹೋಗಿ ಮೆಡಿಕೇರ್ ಎರಡೆರಡು ತಗೊ.
ಎಮ್ ಓ ಓ.
ಓ.
ಆನಿಯನ್. ನೀವೇನು ತಗೊಂಡಿದ್ದೀರಾ?
Orange.
Orange chocolate. Okay.
ಓ ಅಂದರೆ O P.
ಹ್ಞೂ. P.
P ಅಂದ್ರೆ ಎಲ್ಲ.
ಪಿ ಇದು ನಂದು ಪಾಂಡ್ಸ್.
P for pork.
Friend, ನಾನು ಪಾಂಡ್ಸ್ ತೊಗೊಂಡಿದ್ದೀನಿ, ಇವರು ಪಾರ್ಕ್ ತೊಗೊಂಡಿದ್ದಾರೆ. ಓಕೆ, ಅವರು ತಿನ್ನೋಂಥವೇ. ನಾನು ಪಾಂಡ್ಸ್ ವೈಟ್ ಬ್ಯೂಟಿ ಅಲ್ಲ, ಇದು ಕೋಲ್ಡ್ ಕ್ರೀಮ್. ನೆಕ್ಸ್ಟ್.
ಪಿ ಆದಮೇಲೆ Q.
ಏನು? Q ಅದು ಸಾರಿ ಗಾಯ್ಸ್, ನನಗೇನು ಸಿಗಲಿಲ್ಲ.
Q for Q tip.
ಏನಿದು?
Q tip.
ಓ, ವ್ಯಾಕ್ಸ್ ರಿಮೂವರ್ ಬಡ್ಸ್ ತಾನೇ ಅದು ಅನ್ನೋದು.
Q tip ಹೊಡೀರಿ, ಗೂಗಲಲ್ಲಿ ಹೊಡೀರಿ.
ಓಕೆ ಓಕೆ ಓಕೆ, ನಮಗೇನು ಸಿಕ್ಕಲಿಲ್ಲ ಗಾಯ್ಸ್, ಅವ್ರದ್ದು ಒಂದು ಎಕ್ಸ್ಟ್ರಾ ಬಂದಿದೆ.
ಕ್ಯೂ ಟಿಪ್ ನೀವು ಎಲ್ಲ ಹೋಗಿ ಸರ್ಚ್ ಮಾಡಿ. ಕ್ಯೂ ಅಂದಮೇಲೆ Q.
ಆಯಿತು, next. P Q R.
R.
ಆರಿಂದ ನಾನು ರೋಜಾ ತಗೊಂಡಿದ್ದೀನಿ ಫ್ರೆಂಡ್. ಆರಿಂದ ಅವರು ರಿಂಗ್ ತಗೊಂಬಂದಿದ್ದಾರೆ 10 ರೂಪಾಯಿಂದ.
S.
ಚೆನ್ನಾಗಿದೆ, ಹಾಕೊಳ್ಳಿ. ಅಲ್ಲ, ಕೌಂಟ್ ಮಾಡಬೇಕು ಬಜೆಟ್ ಮಡಿಗೆ. ಆಮೇಲೆ
ಆರು Q R S.
ಆರಾದಮೇಲೆ ಹಾಂ.
ಎಸ್.
ಎಸ್ ಇಂದ ಏನು ತಗೊಂಬಂದಿದ್ರ?
Sunsilk.
ನಾನು ಸನ್ಸಿಲ್ಕ್. ಇವರು ನಾವು ಒಂದು ತೊಗೊಂಬಂದಿರೋ, ಅವ್ರು ಎರಡು ತೊಗೊಂಬಂದವ್ರೆ, ಮುಗೀತು.
ಎಸ್.
ಆಮೇಲೆ ಥೋ, ನನಗೆ ಎರಡೆರಡು ತಗೊಂಬಂದಿನಿ ಅಲ್ಲ.
ಎಸ್ ಆದ್ಮೇಲೆ ಟಿ.
ನೋಡಿ ಗಾಯ್ಸ್, ನಾನು ಎಲ್ಲ ಎರಡೆರಡು ತಗೊಂಬಂದಿದ್ದೀನಿ ಗಾಯ್ಸ್. ಇಲ್ಲೇ ಇಲ್ಲೇ 20 ರೂಪಾಯಿ ವೇಸ್ಟ್ ಆಯಿತು friend.
ಇವನು ಯಾಕೆ ಹಿಂಗೆ ಓಡಾಡ್ತಾ ಇದ್ದಾನೆ ಗೈಸ್? S T.
ಹ್ಞೂ.
T.
T.
T for turmeric.
ಅಲ್ಲ, ನಾನು ಏನೋ ತೊಗೊಂಡೆ ಮಾ. ಟೀಯಿಂದ Tide soap.
T for turmeric.
ನಾನು ಟೈಡ್ ಸೋಪ್ ತೊಗೊಂಡಿದ್ದೀನಿ friend.
T for turmeric.
T for turmeric. ನಾವು ಎಲ್ಲೋ ಅಂತ ತಗೊಂಡಿದ್ದೀವಿ ಫ್ರೆಂಡ್, ಎಲ್ಲೋನ.
ಆ ಆ ಟಿ ಆದಮೇಲೆ ಟಿ ಯು.
ಹ್ಞೂ, ಎಲ್ಲೋ ಅಂತಲ್ಲ ಅಂತಾರೆ.
ಯು ನನ್ಗೆ ಏನು ಸಿಗಲಿಲ್ಲ.
ಹ್ಞೂ, ವಿ.
You you.
You ಅಲ್ಲೇ ತಗೊಂಡಿದ್ದೀಯಲ್ಲ ಗಂಧ ಕಡಿನ ಉಲ್ಲಾಸು.
You ಅಲ್ವಾ?
ಹೋಗತ್ತೆ, ಉಲ್ಲಾಸ್ ತಗೊಂಡಿದ್ದಾರೆ ಅವರು. ನಾವು ಏನೋ ತಿನ್ನೋಂತ ತಗೊಂಡಿದ್ದೀವಿ ನೋಡಿ ಫ್ರೆಂಡ್.
ಯುಬಿಕ್, ಯೂನಿಬಿಕ್.
ಯೂನಿಬಿಕ್ ಬಿಸ್ಕೆಟ್. ಆಮೇಲೆ ವಿ, ವಿಯಿಂದ
ಏ ಹೋಗಿ ನೀವು. V for Vicks VapoRub.
Vicks ರೆಪರಪ್ ತಂದವ್ರೆ ಇವರು. ವಿಕ್ಸಿಂದ ವಿಯಿಂದ ನಾವು ವ್ಯಾಸ್ಲಿನ್ ತೊಗೊಂಡಿದ್ದೀವಿ ಫ್ರೆಂಡ್.
ಅಷ್ಟೇ.
ಹ್ಞೂ.
U V X Y Z.
ಹಾಂ. X.
Y Z.
ಎಕ್ಸಾ?
ಹ್ಞೂ.
ಎಕ್ಸಿಂದ ನಾವು ನೀವು ಏನೋ ತಂದಿಲ್ಲ ಫ್ರೆಂಡ್.
ಜೆರಾಕ್ಸ್ ನಮ್ಗೆ ಸಿಗಲಿಲ್ಲ.
ಎಕ್ಸಿಂದ ನಾವು ಎಕ್ಸಿಂದ ಒಂದು ಜೆರಾಕ್ಸ್ ತೊಗೊಬಂದಿದ್ದೀವಿ. ಹೆಂಗೆ ಇವರು ಮೊಟ್ಟೆ ಇಲ್ಲಿ ತಂದ್ಬಿಟ್ಟಿದ್ದೀನಿ, ಅದನ್ನೇನು ಕೈಕ ಕೂತ್ಕೊಂಡವ್ರೆ.
ಎಕ್ಸ್ ಆದಮೇಲೆ
ಎಕ್ಸಿಂದ ತಂದಿಲ್ಲ ಫ್ರೆಂಡ್ ಇವರು. ನಾನು ಎಕ್ಸಿಂದ ಒಂದು ಜೆರಾಕ್ಸ್ ತೊಗೊಬಂದಿದ್ದೀನಿ. ಆಮೇಲೆ ಎಕ್ಸ್ ವೈ.
ವೈ ಎಲ್ಲೋ ಕನ್ಸಿಡರ್ ಇಲ್ಲ.
ಐತೆ, ಯಾಕಿಲ್ಲ?
ಹಂಗ ನಂದಿದು ಎಲ್ಲೋ ಕನ್ಸಿಡರ್, ನಂದು ಎಲ್ಲೋ, ನಿಮ್ದು ಎಲ್ಲೋ.
ಹಂಗಾರೆ ಟರ್ಮರಿಕಲ್ಲಿ ಟೀಯಿಂದ ಏನು ತಂದಿದ್ದೀರಾ?
ಟೀಯಿಂದ ಟರ್ಮರಿಕ್ಕು.
ಹಾಂ, ಟೀ ಎಲ್ಲ.
ಟರ್ಮರಿಕ್ಕು ಮತ್ತಿದು ವೈ ವೈ ಇಲ್ಲಿ ಇಪಿ.
ವೈ ತೋರಿಸಿ. ಆಯಿತು, ವೈ ತೋರಿಸಿ. ನಾನು ಎಲ್ಲೋ ತಂದಿದ್ದೀನಿ.
ಇಪಿ, ವೈ ಫಾರ್ ಇಪಿ.
ನಾನು ನೋಡಿ ಫ್ರೆಂಡ್, ಇದು ಎಲ್ಲೋ ತಂದಿದ್ದೀನಿ.
ನಾನು ಕನ್ಸಿಡರ್ ಅವ್ರದಿಲ್ಲ.
ಆಯ್ತು, ಅವರೇ ಹೇಳ್ತಾರೆ.
Zip zip okay.
ಝೀಯಿಂದ ಆಮೇಲೆ ಝೆಡ್ ತಂದಿಲ್ಲ ಅವರು, ನಾನು ಜಿಪ್ ತಂದಿದ್ದೀನಿ.
ಪೌಚ್ ಮಾಡ್ಬೋದು.
ಜಿಪ್ ತಂದಿದ್ದೀನಿ. ಕೊಡಿ ಕೊಡಿ ಕೊಡಿ, ನಂದು ಕೊಡಿ ಗಾಯ್ಸ್. ಎಷ್ಟೆಷ್ಟು ಐಟಮ್ ಲೆಕ್ಕ ಹಾಕಬೇಕು? ಕೊಡಿ, ಅವಾಗೆಲ್ಲ ಮೋಸ ಮಾಡ್ಬಾರ್ದು, ಕೊಡ್ಬೇಕಷ್ಟೇ ಈಗ.
ನಮ್ದೆಲ್ಲ ಆಗಿದೆ.
ಅದಕ್ಕೆ ಫ್ರೆಂಡ್, ನಾನು ಇವ್ರ ಹತ್ರ ಪಾರ್ಟಿಸಿಪೇಟ್ ಮಾಡಲ್ಲ. ಅವ್ರು ಸೋತ್ಬಿಡ್ತು ಅಂದ ತಕ್ಷಣ ನಿಂಗೆಲ್ಲ ಆಟ ಆಡ್ತಾರೆ. ಫ್ರೆಂಡ್, ನಂದು ಝೆಡ್ ಜಿಪ್ ಸಿಕ್ತು. ಕ್ಯೂ ಇಂದ ಏನೂ ಸಿಕ್ಕಿಲ್ಲ.
ನಂದು ಕ್ಯೂ.
ಕ್ಯೂ ಇಂದ ಅವ್ರಿಗಿದೆ, ಏನೇನಿದೆ ಅಂತ ಅವ್ರು ಕೌಂಟ್ ಮಾಡ್ತಾರೆ. ನಂದು ಇಷ್ಟು ಐಟಮ್ ಇದೆ, ನಾನು ಇಷ್ಟು ಐಟಮ್ ಕೌಂಟ್ ಮಾಡ್ತೀನಿ.
ನಂದದು.
ತಗೊಳ್ಳಿ ತಗೊಳ್ಳಿ. ಒಂದು, ಎರಡು, ಮೂರು.
ಎರಡೆರಡು ತಂದಿರೋದೆಲ್ಲ ಕನ್ಸಿಡರ್ ಇಲ್ಲ.
ಆಯ್ತು ಆಯ್ತು, ಕೊಡು. ಆಯ್ತು ಆಯಿತು, ಇದೊಂದು ಕೊಡಿ. ಒಂದು, ಇನ್ನೊಂದು ಎಮ್ಮಿಂದ ಏನೋ ತಂದೆ, ಅದೊಂದೇ ಮೆಡಿಕೇರ್. ಎರಡು, ಮೂರು, ನಾಲ್ಕು, ಐದು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12, 13, 13, 14, 15, 16, 17, 18, 19, 20, 21, 22, 23 ತಂದಿದ್ದೀನಿ ಗಾಯ್ಸ್.
ನಂದು 23.
ನಿಮ್ಮದು 23? ಚಾನ್ಸೇ ಇಲ್ಲ.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23.
Guys, ಏನೋ ಮೋಸ ಆಗ್ತಿದೆ ಗಾಯ್ಸ್. ನನ್ನದು ನೋಡಿ, ಹಂಗಾರೆ ಅಕೌಂಟ್ ಜಾಸ್ತಿ ಇರಬೇಕು. ನಿಮ್ಮದು ಇದೊಂದು.
ಹಾಂ, ಇದೊಂದು ಅದೇ, ಇದು 23.
ಹಂಗಾರೆ ನಾನು ಜಾಸ್ತಿ ಇರಬೇಕು ಫ್ರೆಂಡ್. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12, 13, 14, 15, 16, 17, 18, 19, 20, 21, 22.
ಐದು, ಎಂಟು, ನಾನೇ ವಿನ್ನು.
ಹಲೋ, ತೆಗೀರಿ ಫ್ರೆಂಡ್. ನಿಮ್ಮದು ಮೂರಿಲ್ಲ, ನಾನು ಮೂರು ಐಟಮ್ ಎಕ್ಸ್ಟ್ರಾ ಇದೆ. ನಾನು ಎರಡೇ ಮಿಸ್ ಆಗಿರೋದು, ಲೆಮೆನು ಮತ್ತು ಕ್ಯೂ ಇಂದ. ಮಿಕ್ಕಿದ್ದೆಲ್ಲ 26 ಇರ್ಬೇಕಾದ್ರೆ ಎಷ್ಟು ಆಲ್ಫಾಬೆಟ್?
ನಂದು ಮರ್ತೋಯ್ತು. 1, 1, 2, 3, 4, 5, 6, 7, 8, 9, 10, 11.
ಸಾರಿ, ಡಬ್ಲ್ಯೂ ಇಂದ ತೋರಿಸಿ ನೀವು.
ಡಬ್ಲ್ಯೂ ತಂದಿಲ್ಲ ನಾವು.
ಹಾಂ, ಡಬ್ಲ್ಯೂ ಇಂದ ತಂದಿಲ್ಲ. ನಾನು ವಾಟರ್ ಬಾಟಲ್ ತಂದಿದ್ದೀನಿ.
ಕೌಂಟ್ ಇಲ್ಲ.
ವಾಟರ್ ಬಾಟ್ಲ್ ತಂದಿದ್ದೀನಿ.
ಕೌಂಟ್ ಮೇಲೆ ಯಾರು ವಿನ್ನು ಅವರೇ ವಿನ್ನು.
ಹ್ಞೂ, ಅದೇ ಕೌಂಟ್ ನಂದೇ ಜಾಸ್ತಿ ಇತ್ತಂತ ತಗೊಳ್ಳಿ, ಆಯ್ತು.
ಇವಾಗ ಎಷ್ಟು? 22.
ಹಾಂ, 23. ಇದೊಂದು ವಾಟರ್ ಬಾಟ್ಲು.
1, 2, 3, 4, 5, 6, 7, 8, 9, 10.
ನೋಡಿ ಫ್ರೆಂಡ್, ಇದು ಹೂವು ಒಂದೇ ಅಂತಂದ್ರೆ ಅದು ಫ್ಲವರ್ ಅಂತ.
10.
11.
ಹಾಂ.
ತಾಳಿ.
ಹಾಂ ಹಾಂ
11, 12, 13, 14, 15, 16, 17, 18, 19, 20, 21, 22, 23.
23ನಾ? ನಮ್ಮದು 1, 2, 3, 4, 5, 6, ಇದೊಂದು 7, 8, 9, 10, 11, 12, 13, 14, 6, 14, 15, 16, 17, 18, 19, 20, 21, 22, 23, 24.
15. 23.
I am winner 24. ಇನ್ನೆರಡು ಮಿಸ್ ಆಗಿದೆ ಫ್ರೆಂಡ್. ನಂದು ಒಂದು ಲೆಮನ್ ಮಿಸ್ ಆಯಿತು, ಅದು ನನಗೆ ಗೊತ್ತಿದ್ದೇನೆ, ಮಿಸ್ ಮಾಡ್ಕೊ ಬಂದಿದ್ದೀನಿ. ತಗೊಳ್ಳೋಣ ಅಂದ್ಬಿಟ್ಟು ಮನೆಗೆ ಬಂದ್ಬಿಟ್ಟೆ.
ಕ್ಯೂ.
ಕ್ಯೂ ನಾನು ಮಿಸ್ ಆಗಿದೆ. ಕ್ಯೂ ಅಲ್ಲಿ ನಮ್ಗೆ ಯಾವುದೋ ಐಟಮ್ ಗೊತ್ತಾಗಿಲ್ಲ.
ನಮ್ಮದು ಮೂರು.
ಇವರು ಮೂರು ಮಿಸ್ ಮಾಡಿದ್ದಾರೆ. ಒಂದು ಯು ಇಂದ ಮಿಸ್ ಮಾಡಿದ್ದಾರೆ,
ಯು. ಯು ಮತ್ತೆ ಡಬ್ಲ್ಯೂ.
ಡಬ್ಲ್ಯೂ, ಎಕ್ಸ್ ಮೂರನ್ನೂ ಮಿಸ್ ಮಾಡಿದ್ದಾರೆ ಫ್ರೆಂಡ್.
ಎಕ್ಸ್.
ಈಗ ಇದರಲ್ಲಿ ನಾನೇ ವಿನ್ ಆಗಿದ್ದೀನಿ. ಈಗ ಬಜೆಟ್ನ ನಾನು ಲೆಕ್ಕ ಹಾಕ್ತೀವಿ, ಯಾರು ವಿನ್ನರ್ ಅಂತ ಗೊತ್ತಾಗುತ್ತೆ. ಪರ್ಚೇಸಿಂಗಲ್ಲಿ 24 ಐಟಮ್ ನಾನು ತಂದಿದ್ದೀನಿ.
ಬಜೆಟ್ ಎಲ್ಲ ಅವರೇ winner.
ಈಗ ಬಿಲ್ಲ ಬಜೆಟ್ ಹಾಕ್ತೀವಿ ಎಷ್ಟು ಅಂತ ಬಿಲ್ಲಲ್ಲಿ ನೋಡೋಣ ಎಷ್ಟಾಗುತ್ತೆ ಅಂತ. ಕೌಂಟ್ ಮಾಡಿ ನಿಮ್ಮದು ಎಷ್ಟಾಗುತ್ತೆ ಅಂತ. ಒಂದು ತಗೊಬನ್ನಿ ಫ್ರೆಂಡ್. ನಂದು 130 ರೂಪಾಯಿ ಆಗಿದೆ, 133 ರೂಪಾಯಿ ಅಮೌಂಟ್ ಆಗಿದೆ. ಇನ್ನು ಎಷ್ಟು ಮಿಕ್ಕಬೇಕು ಅಂದರೆ 133 ರೂಪಾಯಲ್ಲಿ ನಂದು 20, 20, 30, 30, 40, 40, 42 ರೂಪಾಯಿ ಮಿಕ್ಕಿದೆ. 42, 33 ಅಂದರೆ ನಮಗೆ 73. ಇನ್ನೂ 30 ರೂಪಾಯಿ ಇರಬೇಕು. ಅಲ್ಲಿ ನೀವು ನನಗೆ ಇದು ಕೊಡಬೇಕು. ಅಲ್ಲಿ 2 ರೂಪಾಯಿ ಕೊಟ್ಟೆ, ಅಲ್ಲಿ 2 ರೂಪಾಯಿ ಕೊಟ್ಟೆ, 4 ರೂಪಾಯಿ ಸಾಲ ಕೊಡಬೇಕು, 14 ರೂಪಾಯಿ ಕೊಡ್ಬೇಕು ನೀವು. ಇದೊಂದು ಎಕ್ಸ್ಟ್ರಾ ತಂದುಬಿಟ್ಟಿದ್ದೀರಿ ಫ್ರೆಂಡ್. ಇದೊಂದು 7 ರೂಪಾಯಿ, ಇದೊಂದು 5 ರೂಪಾಯಿ, ಇನ್ನೊಂದು 3 ರೂಪಾಯಿ ವೇಸ್ಟ್ ಆಯಿತು. ಅಲ್ಲಿಗೆ ನಂದು 200 ರೂಪಾಯಿಗೆ ಇನ್ನು 4 ರೂಪಾಯಿ ಇವರೇ ನನಗೆ ಸಾಲ ಕೊಡಬೇಕು. ನಾನು ಇನ್ನೂ ಎಷ್ಟು ಉಳಿಸಿದ್ದೀನಿ ಅಂತ ನೋಡಿ. 30, 40, 46 ರೂಪಾಯಿ ಉಳಿಸಿದ್ದೀನಿ. ಅವರು 1 ರೂಪಾಯಿನೂ ಉಳಿಸಿಲ್ಲ. ನಿಮ್ದು ಎಷ್ಟಿದೆ ಇನ್ನು? ಸಾರಿ, ನಿಮ್ಮ 5 ರೂಪಾಯಿ, 5.
ಅಷ್ಟೇ.
10 ರೂಪಾಯಿ ಉಳಿಸಿದ್ದಾರೆ ಬಿಡ, 10 ರೂಪಾಯಿ ಉಳಿಸಿದ್ದಾರೆ ಅಷ್ಟೇ ಫ್ರೆಂಡ್. ನಾನು 190 ರೂಪಾಯಿ ಇವರು ಖರ್ಚು ಮಾಡಿದ್ದಾರೆ, ನಾನು ಇನ್ನು ಖರ್ಚು ಮಾಡಿದ್ದೀನಿ. winner ಯಾರು?
ನಾನೇ.
ನೋಡಿ ಫ್ರೆಂಡ್, ಹಿಂಗೆ ಇವರು 400 ರೂಪಾಯಿ ಖರ್ಚು ಮಾಡೋರೆ, ಖರ್ಚು ಮಾಡಿಸೋರೆ. winner ಯಾಕೆ ಏನೇನು ಸೋತ್ರೂ ಪಾರ್ಟಿಸಿಪೇಟ್ ಮಾಡಿದ್ರು ಹಿಂಗೆ ಇವರು ಬರೀ ನಾನೇ ಗೆಲ್ತೀನಿ ಅಂತ ಹೇಳ್ತಾರೆ. winner ಜಾನು.
ನಾನೇ.
ನನ್ನ ಪರ್ಚೇಸ್ ನೋಡಿ, ಅವ್ರ ಪರ್ಚೇಸ್ ನೋಡಿ.
ನಾನೇ.
ಅವ್ರು ಇದೆಲ್ಲ ಬರೀ ತಿನ್ನೋ ಐಟಮ್ ತಗೊಂಡವ್ರೆ ಫ್ರೆಂಡ್. ನಾನು ಮನೆಗೆ ಯೂಸ್ ಅಂತ ತಗೊಂಡಿದ್ದೀನಿ.
ನಂದೇ ಕೊಟ್ಟೋಳು ಮಸ್ಕ ಚಸ್ಕ.
ಇದಾಗಿತ್ತು ನಮ್ಮ ಸಂಡೇ ಬ್ಲಾಗ್. ಪಾಪ, ನೀನೇನಾದ್ರು ಮಾತಾಡೋದಿತ್ತ? ಏನೇನಾಯಿತು ಅನುಭವ ಅಂತ?
ಸ್ವಲ್ಪ ನೀರು ಕುಡಿತೀನಿ.
ಸಖತ್ ಟಯರ್ಡ ಇದ್ವಿ. ಅದು ಅಲ್ಲದೆ ಇವತ್ತು ಅಮಾವಾಸ್ಯೆ ಬೇರೆ, ಹಬ್ಬ ನಮ್ಮ ಸೈಡಲ್ಲೆಲ್ಲ, ಮಂಡ್ಯ ಸೈಡು. ತುಂಬ ಜನ ಕ್ರೌಡ್ ಇತ್ತು. ಮಾತಾಡೋದು ಏನು ಮಾತಾಡೋದು ಕೇಳಿಸೋಲ್ಲ. ಬರೀ ಫ್ರಂಟ್ ವೀಡಿಯೋ ಮಾಡ್ಕೊಳಕ್ಕಾಗ್ತಿಲ್ಲ, ಬ್ಯಾಕ್ ವೀಡಿಯೋ ಅಷ್ಟೇ ಮಾಡ್ಕೊಳಕ್ಕಾಗ್ತಾಯಿದ್ದು.
ಕಾಲೆಲ್ಲ ನೈತೈತೆ.
ಹಂಗೆ ಅನ್ಬಾಯ್ತು ಅನುಭವ.
ಚೆನ್ನಾಗಿತ್ತು.
ಅವಳು ತಿನ್ನತ್ತೇವೆ, ಚೆನ್ನಾಗಿತ್ತು.
ಬರೀ ತಿನ್ನಕ್ಕೆ ತಗೊಂಡಿರೋದು ನಾನು.
ಗೊತ್ತಾಯ್ತು ಅದು ವಿಷಯ.
ಯಾವುದು ಗೊತ್ತಾ ಯೂಸ್ಫುಲ್ ಆಗಿರೋದು? ಇದೊಂದು.
ಬಸ್ತ ಅಂತ.
ಇದೊಂದು ನಮ್ಮ ಮನೆಗೆ ತಗೊಬಂದಿತ್ತು.
ಮಿಕ್ಕಿದೆಲ್ಲ ತಿನ್ನೋದೆ.
ಅದೆಲ್ಲ ತಿನ್ನೋದೆ.
ಗೊತ್ತಿರೋ ವಿಷಯ. ಓಕೆ ಫ್ರೆಂಡ್, ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾವೇನೇ ವೀಡಿಯೋ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ದಯವಿಟ್ಟು ಪದೇ ಪದೇ ವೀಡಿಯೋನ ನೋಡ್ತಾ ಇರಿ, ಲೈಕ್ ಮಾಡೋದನ್ನ ಮರಿಬೇಡಿ. Thank you.
Like, subscribe, comment, share.